ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಾರ್ಮಿಕ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಅಂತ ಆರೋಪಿಸಿ ಪ್ರೊಟೆಸ್ಟ್ ನಡೆಸಲಾಗ್ತಾ ಇದೆ. ಧಾರ್ಮಿಕ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಅಂತ ಹೇಳಿ ಬೆಳಗಾವಿಯಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಮೌನ ಪ್ರತಿಭಟನಾ ಬೃಹತ್ ರ್ಯಾಲಿ ಇದು. ಸಂಭಾಜಿ ವೃತ್ತದಿಂದ ಡಿಸಿ ಕಚೇರಿವರೆಗೆ ಈ ಪ್ರತಿಭಟನಾ ರ್ಯಾಲಿ. ಸಮಸ್ತ ಹಿಂದೂ ಸಮಾಜದ ನೇತೃತ್ವದಲ್ಲಿ ಈ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯಲ್ಲಿರುವಂತಹ ಹಲವು ಸ್ವಾಮೀಜಿಗಳು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಧಾರವಾಡ ಧಾರಾಕಾರ ಮಳೆಯಲ್ಲೂ ಕೂಡ ಈ ಮೌನ ಪ್ರತಿಭಟನೆ ಮುಂದುವರೆದಿದೆ. ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಸೇರಿ ಈ ಷಡ್ಯಂತ್ರವನ್ನು ಭೇದಿಸಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ.
ಸಂತೋಷದಿಂದ ಶ್ರೀ ಕ್ಷೇತ್ರದ ಬಗ್ಗೆ ಹಾಗೂ ಪೂಜ್ಯ ಕಾವಂದರರ ಬಗ್ಗೆ. ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ.
ಮುಖ್ಯಸ್ಥರಾಗಿ ಅನಂತ ಅನಂತ ನಮಸ್ಕಾರಗಳು. ಈಗಾಗಲೇ ಪೂಜ್ಯ ಸ್ವಾಮೀಜಿಯವರು ಒಂದು ಕ್ಷೇತ್ರದ ಚರಿತ್ರೆ ಮನೆಯನ್ನ ಬಿಟ್ಟುಕೊಟ್ಟಾರ. ಅಲ್ಲಿ ಈಗಾಗಲೇ ಪ್ರತೀತಿ ಅದ. ಆ ಮನೆಯಲ್ಲಿನ ಧರ್ಮ ದೇವತೆಗಳು ನೆಲೆಸಿದ್ದಾರೆ.